ಆನ್ಲೈನ್ ಬಿಡ್ ಮುಗಿದು ಒಂದು ತಿಂಗಳಾದರೂ ಮಳಿಗೆದಾರರಿಗೆ ಮಳಿಗೆ ನೀಡುತ್ತಿಲ್ಲ ಎಂದು ಪುರಸಭೆ ವಿರುದ್ಧವಾಗಿ ಜೆಡಿಎಸ್ ಪ್ರಧಾನ ನಗರ ಕಾರ್ಯದರ್ಶಿ ರುದ್ರೇಶ್ ಕೆಆರ್ ನಗರ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ವಾಣಿಜ್ಯ ಮಳಿಗೆಗಳು ಒಂದು ತಿಂಗಳು ಕಳೆದರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿ ಆ, ಹೊಸ ಬಿಡ್ದಾರರಿಗೆ ಕೊಟ್ಟಿಲ್ಲ. ಇದರಿಂದ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮ್ಮ ಪುರಸಭೆಗೆ ನಷ್ಟ ಆಗಿದೆ. ಈ ನಷ್ಟವನ್ನ ಪುರಸಭೆ ಆಡಳಿತ ಕಟ್ಕೊಡುತ್ತೋ ಇಲ್ಲ ಪುರಸಭೆ ಹಳೆ ಚೀಫ್ ಆಫೀಸರ್ ಜಯಣ್ಣ ಅವ್ರು ಕಟ್ಕೊಡ್ತಾರೋ ಗೊತ್ತಿಲ್ಲ. ಆದರೆ ಈ ಅವರ ಒಂದು ನೆಗ್ಲಿಜೆನ್ಸಿಯಿಂದ ಆದಂಥ ಈ ಒಂದು ನಷ್ಟ ಏನು, ಈ ಪ್ರೊಕ್ಯೂರ್ಮೆಂಟಲ್ಲಿ ಹರಾಜಾಗಿ ಆರು ದಿವಸದಲ್ಲಿ ಕೊಟ್ಟಿದ್ರೆ ಹೊಸ ಬಿಡ್ದಾರರಿಗೆ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ಆದಾಯ ಬರ್ತಾ ಇತ್ತು ಒಂದು ತಿಂಗಳಿಗೆ. ಅವ್ರು ಎಷ್ಟು ದಿನ ಮುಂದುವರ್ಸೋರು ಗೊತ್ತಿಲ್ಲ. ಅಷ್ಟು ತಿಂಗಳ ಹಣವನ್ನ ದಂಡದ ರೂಪದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಜಯಣ್ಣ ಆಗ್ಬೋದು ಆಗ್ಬೋದು ಇಲ್ಲ ಎ ಸಿ ಉಪ ಉಪ ವಿಭಾಗೀಯ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಪುರಸಭಾ ಆಡಳಿತ ಆಗಿರ್ಬೋದು, ಯಾರಾದ್ರೂ ಸರಿ ಪುರಸಭೆಗೆ ದಂಡ ಕಟ್ಕೊಡ್ಬೇಕು. ಯಾಕೆಂದ್ರೆ ಅವರ ನೆಗ್ಲಿಜೆನ್ಸಿಂದ ಪುರಸಭೆ ನಷ್ಟ ವಹಿಸ್ಕೊಳ್ಳೋದು ಸರಿಯಲ್ಲ. ಹಾಗಾಗಿ ಈ ವಿಚಾರವಾಗಿ ನಾನು ಕಾನೂನು ಹೋರಾಟ ಮಾಡ್ತೀನಿ. ಹಿಂದೆ ಬರ್ತಾ ಇದ್ದದ್ದು ಬರೀ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಅಷ್ಟೇ. ಆದ್ರೆ ಈಗ ಹೆಚ್ಚಿನ ರೀತಿ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ. ಅದನ್ನ ಇವರು ಸ್ವಾಗತಿಸ್ತಾನೆ ಹಳೇ ಮಳಿಗೆದಾರರ ಮೇಲೆ ಯಾವ ರೀತಿ ಪ್ರೀತಿ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಹಾಗಾಗಿ ಇದು ನಷ್ಟವನ್ನ ಅಧಿಕಾರಿಗಳು ಕಟ್ಕೊಡ್ಬೇಕು. ಜೊತೆಗೆ ಈ ಮೊನ್ನೆ ಅಷ್ಟೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ನಮ್ಮ ಕೆ ಆರ್ ನಗರ ಶಾಸಕ ರವಿಶಂಕರ್ ಅವರು ಇದೇ ಮಳಿಗೆ ವಿಚಾರವಾಗಿ ಏನೋ ಒಂದು ಹಣ ಪಡೆದಿಲ್ಲ ಅಂತ ಹೇಳಿದ್ರು. ನಾವು ಆಪಾದನೆ ಮಾಡಿದ್ದು ಮಳಿಗೆ ವಿಚಾರವಾಗಿ ಮೌನ ಮುರಿದಿ ಮಾತಾಡಿ ಅಂತ. ಆದ್ರೆ ಹಣ ಇಸ್ಕೊಂಡಿದ್ರೆ ಅನ್ನೋದ್ರ ಬಗ್ಗೆ ಮೌನ ಮುರಿದು ಮಾತಾಡೋದಲ್ಲ. ಒಬ್ಬ ಶಾಸಕರು ಈ ನಮ್ಮ ಕೆ ಆರ್ ನಗರದ ವಿಚಾರವಾಗಿ ಎಷ್ಟು ಹೋರಾಟಗಳು ನಡೆದಿದೆ, ಸುಮಾರು ಮೂರ್ನಾಲ್ಕು ತಿಂಗಳಿಂದ ಅಂಗಡಿ ಮಳಿಗೆಗಳು ಬಾಕ್ಲು ಹಾಕಿದೆ. ಈ ವಿಚಾರ ಗೊತ್ತಿದ್ರು ಕೂಡ ಅವರು ಮೌನ ವಹಿಸಿರೋದು ನೋಡಿದ್ರೆ ಹಳೆ ಮಳಿಗೆದಾರರ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಹಾಗೆ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಹಣ ಇದರಿಂದ ವಸೂಲಿ ಮಾಡಿ ಎಲ್ಲರಿಗೂ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಪುರಸಭೆ ಸದಸ್ಯರುಗಳು, ಸ್ಥಳೀಯ ಶಾಸಕರಿಗೂ ಒಂದು ಪಾಲು, ಅಂದ್ರೆ ಅವ್ರ ತಂದೆಗೆ ಅನ್ನೋದು ಜನ ಮಾತಾಡಿ ಪ್ರತಿಯೊಬ್ರು ಗಾಳಿ ಮಾತಾಗಿ ಹರಡ್ತಾ ಇರೋದು ನನ್ಗಲ್ಲ, ಇಡೀ ಕೆ ಆರ್ ನಗರದ ಪ್ರಜೆಗಳಿಗೆ ಗೊತ್ತಿರುವಂತ ವಿಚಾರ. ಇದ್ರಲ್ಲಿ ಗೊತ್ತಿಲ್ಲ ಅನ್ಕೊಳ್ಳೋದು ಮಹಾ ತಪ್ಪು, ಅದು ಅಪರಾಧ ಕೂಡ. ಹಾಗಾಗಿ ನಾವು ಈಗಲೂ ಕೂಡ ಅವ್ರಿಗೆ ಮನವಿ ಮಾಡ್ತಾ ಇರೋದು, ದಯಮಾಡಿ ಈಗಲೂ ಕೂಡ ನೀವು ಕಾಲ ಮಿಂಚಿಲ್ಲ, ನೀವು ಮೌನ ಮುರಿದು ಇಲ್ಲ ಹಳೆ ಮಳಿಗೆದಾರರದ ನ್ಯಾಯವಾಗಿದೆಯಾ ಅದನ್ನ ಹೇಳಿ, ಇಲ್ವಾ ಹೊಸ ಮಳಿಗೆದಾರರಿಗೆ ಮಾಡಿರೋದು ಸರಿನಾ, ಅದ್ರ ಬಗ್ಗೆ ಮೌನ ಮುರಿದು ಮಾತಾಡಿದ್ರೆ ತಪ್ಪೇನಿಲ್ಲ. ಮೂರು ಲಕ್ಷ ನಾಲ್ಕು ಲಕ್ಷ ಬರ್ತಾ ಇದ್ದಂಥ ಬಾಡಿಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ ಪುರಸಭೆಗೆ. ಅದನ್ನ ಬೇಡ ಅಂದ್ಬಿಟ್ಟು ಹೆಂಗ್ ಮಾಡ್ಕೊಳಕ್ ಸಾಧ್ಯ? ಅಂದ್ರೆ ಪುರಸಭೆ ಸಂಪೂರ್ಣವಾಗಿ ಅವರ ಸ್ವಂತ ಸ್ವತ್ತ? ಅಂದ್ರೆ ಬೇರೆ ಸಾರ್ವಜನಿಕರಿಗೆ ಸಿಗೋ ಸಿಗೋದೇ ಬೇಡವಾ? ನ್ಯಾಯಯುತವಾಗಿ ಮಾತಾಡಿ. ಇಲ್ಲೇನಂದ್ರೆ ಹಣ ವಸೂಲಿ ಮಾಡಿರೋದು ನೂರಕ್ಕೆ ನೂರು ಸತ್ಯ.